ಹಾಗಾಗಿ ತಥಾಗತ ಭಗವಾನ್ ಬುದ್ಧರು ಬೋಧನೆ ಮಾಡಿರ್ತಕ್ಕಂಥ ಧಮ್ಮದ ಅವಶ್ಯಕತೆ ಇದೆ. ಯಾಕಂದ್ರೆ ಭಗವಾನ್ ಬುದ್ಧರು ಏನ್ ಹೇಳ್ತಾರೆ? ಸಬ್ಬದಾನಂ ಧಮ್ಮದಾನಂ ಜಿನಾತಿ. ಎಲ್ಲಾ ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಧಮ್ಮದಾನ. ಧಮ್ಮ ಪ್ರವಚನಗಳನ್ನ ಮಾಡಿಸುವ ಮೂಲಕ ಮನುಷ್ಯನ ಜೀವನದಲ್ಲಿರ್ತಕ್ಕಂಥ ರಾಗ ದ್ವೇಷವನ್ನ ದೂರ ಮಾಡುವಂತ ಪ್ರಯತ್ನ ಇದಾಗಿದೆ. ಅಜ್ಞಾನ ದೂರ ಮಾಡುವಂಥದ್ದು, ಮೂಢನಂಬಿಕೆಯನ್ನ ದೂರ ಮಾಡುವಂಥದ್ದು, ಜಾತೀಯತೆಯನ್ನ ದೂರ ಮಾಡುವಂಥದ್ದು ಇದೊಂದು ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯ. ಕೊಲೆ ಮಾಡ್ತಕ್ಕಂಥವನನ್ನ ಕೊಲೆ ಮಾಡದಂತೆ ಈ ಒಂದು ಕಾರ್ಯಕ್ರಮ ತಡೆಯುತ್ತೆ. ಕಳ್ಳತನ ಮಾಡುವನನ್ನ ಕಳ್ಳತನ ಮಾಡದಂತೆ ಈ ಕಾರ್ಯಕ್ರಮ ತಡೆಯುತ್ತೆ. ವ್ಯಭಿಚಾರ ಮಾಡುವನನ್ನ ವ್ಯಭಿಚಾರ ಮಾಡದಂತೆ ಈ ಕಾರ್ಯಕ್ರಮ ತಡೆಯುತ್ತೆ. ಸುಳ್ಳು ಮೋಸಗಾರ ಮಾಡ್ತಕ್ಕಂಥವರನ್ನ ಸತ್ಯವಂತರನ್ನಾಗಿ ಈ ಕಾರ್ಯಕ್ರಮ ಪರಿವರ್ತನೆ ಮಾಡುತ್ತೆ. ನಶಾಲಿ ವಸ್ತುಗಳನ್ನ, ಗಾಂಜಾಗಳನ್ನ ಸೇವನೆ ಮಾಡ್ತಕ್ಕಂಥ ಜನಗಳನ್ನ ಶೀಲವಂತರನ್ನಾಗಿ ಮಾಡ್ತಕ್ಕಂಥ ಈ ಒಂದು ಕಾರ್ಯ ಪ್ರತಿಯೊಬ್ಬ ವ್ಯಕ್ತಿಗೆ ಅವಶ್ಯಕವಾಗಿದೆ. ಹಾಗಾಗಿ ಧಮ್ಮದ ಒಂದು ಜ್ಞಾನವನ್ನ ಪಡೆದುಕೊಳ್ಳುವ ಸಲುವಾಗಿ ಎಲ್ಲಾ ಜಾತಿಯ ಜನರು, ಯಾಕಂತಂದ್ರೆ ಬುದ್ಧ ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ. ಭಗವಾನ್ ಬುದ್ಧರು ಭಗವಾನ್ ಬುದ್ಧರ ಧಮ್ಮದಲ್ಲಿ ಎಲ್ಲಾ ಜಾತಿಯವರು ಆ ಧಮ್ಮವನ್ನ ದೀಕ್ಷೆಯನ್ನ ಪಡೆದು ಧಮ್ಮವನ್ನ ಪಾಲನೆ ಮಾಡಿದವರು ಇದ್ದಾರೆ ಇತಿಹಾಸದಲ್ಲಿ. ಹಾಗಾಗಿ ಆ ನಮ್ಮ ಬೀದರ್ ಜಿಲ್ಲೆಯ ಎಲ್ಲಾ ಜಾತಿ ಜನಾಂಗದವರು ಆ ಯಾವುದೇ ತಾರತಮ್ಯ ಮಾಡದೇನೆ ಭಗವಾನ್ ಬುದ್ಧರ ಒಂದು ಈ ಒಂದು ನಿರ್ವಾಣದ ಮಾರ್ಗವನ್ನ ಅರಿತು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆ ಯನ್ನ ಪಡೆಯಲಿಕ್ಕೆ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಭಂತೆ ಸಂಘರಕ್ಷಿತ ಧಮ್ಮ ದರ್ಶನ ಭೂಮಿ ವೈಶಾಲಿ ನಗರ ಹಣದವರು ವತಿಯಿಂದ ಎಲ್ಲ ಉಪಾಸಕ ಉಪಾಸಕಿಯರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ.
ಸಂಖ್ಯೆ ಕಡಿಮೆ ಇದೆ. ಹೀಗಾಗಿ ನಗರದಲ್ಲಿರ್ತಕ್ಕಂಥವರೇ ಈ ಒಂದು ಸಂಖ್ಯೆ ಆ, ಆಗಿರ್ತಕ್ಕಂಥದ್ದು, ಹೆಚ್ಚು ಕೂಡ ಆಗ್ತಕ್ಕಂಥದ್ದು ಕೂಡ ಸಾಧ್ಯತೆ ಇದೆ. ಅಂತ ಪೂಜ್ಯ ಭಂತೆ ಸಂಘರಗಿ ವೈಶಾಲಿನಗರ ಆಂದೂರ್ ಅವರನ್ನು ಕೂಡ ನಾನು ಪರಿವಾರ ವಂದನೆ ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಪದಾಧಿಕಾರಿಗಳು, ತಾಲೂಕಾ, ಜಿಲ್ಲೆ ಹಾಗೂ ಸಹೋದರ ಸಹೋದರಿಯರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಈ ಭಾರತೀಯ ಬೌದ್ಧ ಮಹಾಸಭೆಯಿಂದ ಸುಮಾರು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರ ಒಂಬತ್ತು ಹತ್ತರಿಂದ ಬೀದರ್ ಜಿಲ್ಲೆಯ ಸಿದ್ಧಾರ್ಥ ಕಾಲೇಜಿನಲ್ಲಿ ಧಮ್ಮ ಪ್ರವಚನ ಕಾರ್ಯಕ್ರಮ ನಿರಂತರವಾಗಿ ನಡೆದುಕೊಂಡು ನಾವು ಬಂದಿದ್ದೇವೆ. ಮುಂದೆ ಈ ಕರೋನಾ ಮಹಾಮಾರಿಯ ನಿಮಿತ್ತವಾಗಿ ಮುಖಾಂತರ ಸಮಾಜದ ಜನತೆಯನ್ನು ಒಂದುಗೂಡಿಸ್ತಕ್ಕಂಥ ಕೆಲಸ, ಪೂಜ್ಯ ಭಿಕ್ಕು ಸಂಘದ ಆಹ್ವಾನದ ಜೊತೆಗೆ ಸಮಾಜದಲ್ಲಿ ಒಂದು ಶಾಂತಿ, ಸುವ್ಯವಸ್ಥೆ, ಸದಾಚಾರ, ಅಂಧಶ್ರದ್ಧೆಯಿಂದ ಹೊರಗೆ ಬರ್ತಕ್ಕಂಥದ್ದು, ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಹತ್ತು ಹಲವಾರು ವಿಚಾರಗಳನ್ನು ಇಟ್ಟುಕೊಂಡು ಎರಡ್ ಸಾವಿರದ ಒಂಬತ್ತು ಹತ್ತನೇ ವರ್ಷದಿಂದ ನಿರಂತರವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಕಾರ್ಯಕ್ರಮ ಕೆಲವು ಕಾರಣಾಂತರದಿಂದ ಅದು ಸ್ಥಗಿತಗೊಂಡಿತ್ತು. ಪುನಃ ಈ ವರ್ಷ ದಿನಾಂಕ ಒಂಬತ್ತು ಫೆಬ್ರವರಿ ಎರಡ್ ಸಾವಿರ ಇಪ್ಪತ್ತೈದರಿಂದ ಹದಿನಾಲ್ಕನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಧಮ್ಮ ಪ್ರವಚನ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಿದ್ದೇವೆ.
ಸಭೆಯ ಬೀದರ್ ತಾಲೂಕಿನ ಅಧ್ಯಕ್ಷರಾದಂತಹ ಆಯುಷ್ಮಾನ್ ಶಿವಕುಮಾರ್ ಸದಾಫುಲೆ ಸರ್ ಅವರು ಸಹಿತ ಅವರಿಗೂ ಸಹಿತ ನನ್ನ ವತಿಯಿಂದ ಎಲ್ಲರ ವತಿಯಿಂದ ಹಾರ್ದಿಕ ಸ್ವಾಗತ ಕೋರ್ತೇನೆ. ಅದೇ ರೀತಿ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಸಹಿತ ಹಾಗೂ ಆಗಮಿಸಿದಂತ ಉಪಾಸಕರಿಗೂ ಸಹಿತ ನನ್ನ ವತಿಯಿಂದ.
ಮಾಡಿಸ್ಕೊಂಡು ಅನಾವಶ್ಯಕವಾಗಿ ಕಷ್ಟಗಳಿಗೆ ಸಿಲ್ಕೊಂಡಿದ್ದಾನೆ. ಯಾವ್ದ್ಯಾವ್ದೋ ರೀತಿಯ ಸಂಕೋಲೆಗಳು ತನಗೆ ತಾನೇ ಬಂಧಿಸಿಕೊಂಡು ಸಂಕಟ ಪಡ್ತಾ ಇರುವವನು ಮನುಷ್ಯನೇನೆ. ಹಾಗಾಗಿ ಆ ಸಂಕಟಗಳಿಗೆ ಕಾರಣ ಪರಿಹಾರಗಳು ಎರಡು ಸಾವಿರದ ಐದು ನೂರು ವರ್ಷಗಳ ಹಿಂದೆನೆ ತಥಾಗತರು ಕೊಟ್ಟು ಹೋಗಿದ್ದಾರೆ. ಅದನ್ನು ನಾವು ದೂರೀಕರಿಸ್ತಾ ಇದ್ದೀವಿ ಅಥವಾ ಅದನ್ನ ಅಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲದೆ ಇರೋದ್ರಿಂದ ಅದೇ ಕೆಸರಿನಲ್ಲಿ ಬಿದ್ದು ಒದ್ದಾಡುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಇಂಥ ಬಿಜಿ ಶೆಡ್ಯೂಲ್ನಲ್ಲಿಯೂ ಕೂಡ ಇಂಥ ತಥಾಗತರ ಕೆಲವೊಂದು ವಿಚಾರಗಳನ್ನ ಜನರು ತಮ್ಮ ಕಿವಿಯಲ್ಲಿ ಹಾಕೊಂಡಿದ್ರೆ ಖಂಡಿತವಾಗಿ ಆ ಸಂಕೋಲೆಯಿಂದ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ವಿಚಾರವನ್ನ ಮೊದಲೇ ಬಂತೀಶ್ವರ ಹೇಳ್ದಂಗೆ ಯಾವುದೇ ಜಾತಿ ಮತ ಧರ್ಮ, ಯಾಕಂದ್ರೆ ತಥಾಗತರು ಒಬ್ಬ ಚಿಕಿತ್ಸಕ, it means ವೈದ್ಯ. ಸಮಾಜದ ರೋಗವನ್ನ, ಮನುಷ್ಯನಿಗೆ ಹತ್ತಿರುವಂತ ರೋಗವನ್ನು ತಿದ್ದಲಿಕ್ಕೆ ಇರುವಂತಹ ಏಕೈಕ ವೈದ್ಯ ಅಂದ್ರೆ ತಥಾಗತರು. ಅವರಿಂದ ಟ್ರೀಟ್ಮೆಂಟ್, ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಳಕ್ ಹೋದಾಗ ಯಾವ ಜಾತಿ ಯಾವ ಧರ್ಮ ಗಂಡು ಹೆಣ್ಣು ಅಂತ ನಾವು ಪ್ರಶ್ನೆ ಮಾಡೋದೇ ಇಲ್ಲ. ಹಾಗಾಗಿ ನಾವು ಚಿಕಿತ್ಸೆ ಪಡ್ಕೊಳ್ಬೇಕಾಗಿದೆ. ಬುದ್ಧನಿಂದ ಅವ್ರು ಬೇಡುವಂಥದ್ದಲ್ಲ, ಬುದ್ಧನು ಕೊಟ್ಟಿರುವಂತ ವಿಚಾರವನ್ನು ನಮ್ಮಷ್ಟಕ್ಕೆ ನಾವು ಅಳವಡಿಸಿಕೊಂಡಿದ್ದೇ ಆದರೆ ನಾವು ಸುಖ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಈ ಸಂಕೋಲೆಗಳಿಂದ ಬಿಡುಗಡೆ ಹೊಂದಿ ಒಂದು ಸುಭಿಕ್ಷ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದೇ ಉದ್ದೇಶದಿಂದ ನಮ್ಮ ಬೀದರ್ ನಗರದ ಅಥವಾ ಬೀದರ್ ನಗರದ ಸುತ್ತಮುತ್ತಲಿರುವಂತಹ ಎಲ್ಲಾ ಜನರಿಗೆ ಈ ವಿಚಾರಗಳನ್ನ ಒಂದಿಷ್ಟು ಮನನ ಮಾಡಿಕೊಳ್ಳಿಕ್ಕೆ, ಕಿವಿಯಲ್ಲಿ ಹಾಕೊಳ್ಳಿಕ್ಕೆ ಅಂತ ಸುಂದರವಾದಂತಹ ಅವಕಾಶ ಕಲ್ಪಿಸಬೇಕು ಅಂತ ಭಾರತೀಯ ಬೌದ್ಧ ಮಹಾಸಭೆ ತಾಲೂಕು ಹಾಗೂ ಜಿಲ್ಲೆ ಶಾಖೆ ವಿಚಾರ ಮಾಡಿ ಈ ಒಂದು ವಾರಗಳಂದ್ರೆ ಸಂಡೆಯಿಂದ ಸಂಡೆವರೆಗೆ ಎಂಟು ದಿನಗಳ ಮಟ್ಟಿಗೆ ಈ ಬುದ್ಧ ವಂದನ, ಬುದ್ಧ ಉಪದೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಒಂದೊಂದು ದಿವಸ ಒಬ್ಬೊಬ್ಬ ಬಂತೇಜಿಗಳು ನಿಪುಣರು, it means ಒಂದೊಂದು ವಿಷಯದಲ್ಲಿ ಪರಿಣಿತ ಪಡೆದಿರುವಂತ ವಿಚಾರಗಳನ್ನು ಹೇಳುವಂತ ಬಂತೇಜಿಗಳೇ ಇದ್ದಾರೆ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಅಷ್ಟಷ್ಟು ದೂರಿನಿಂದ ಒಳ್ಳೆ ವಿ- ವಿದ್ವಾನ್ ಬಂತೇಜಿಗಳು ಬಂದು ಅಂತ ಜ್ಞಾನ ಕೊಡುವಂಥದ್ದು ಬಹಳ ಅಪರೂಪ. ಆ ಭಾಗ್ಯವನ್ನು ನಾವು ಅವ ಬೀದರ್ನಲ್ಲಿನೇ ಸಿದ್ಧಾರ್ಥ ಕಾಲೇಜಿನಲ್ಲಿ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಆ, ಐದರವರೆಗೆ, ಅಂದ್ರೆ ಎಂಟು ದಿವಸಗಳ ಕಾಲ ನಿರಂತರವಾಗಿ ಧಮ್ಮ ಬೋಧನಾ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ಇಡೀ ಜಿಲ್ಲೆಯ ಎಲ್ಲ ಜನರು ಮಾಧ್ಯಮದ ಮೂಲಕ ತಾವು ಪ್ರಚಾರ ಪಡಿಸಬೇಕು. ಮಾಧ್ಯಮ ಅಂದ್ರೆ ಜಿಲ್ಲೆಯ ಎಲ್ಲಾ ಜನಗಳು ಯಾವ ಧರ್ಮ, ಯಾವ ಜಾತಿ, ಗಂಡು ಹೆಣ್ಣು ಅನ್ನೋದನ್ನೇ ಎಲ್ಲರೂ ಬಂದು ಈ ಚಿಕಿತ್ಸೆಯನ್ನ ಪಡಿಬೇಕು ಅಂತ ನಮ್ಮ ಉದ್ದೇಶ. ಸಮಾಜಕ್ಕೆ ಒಂದು ಸುಭಿಕ್ಷ ಸಮಾಜ ಮಾಡಲಿಕ್ಕೆ ಈ ಚಿಕಿತ್ಸೆ ಪಡಿಬೇಕು ಅನ್ನುವಂಥದ್ದೇ ನಾವು ಭಾರತೀಯ ಬೌದ್ಧ ಮಹಾಸಭೆಯ ಆ, ಒಂದು ಇದರಿಂದ ಪದಾಧಿಕಾರಿಗಳಿಂದ ನಿಮ್ಗೆ ವಿನಂತಿ ಮಾಡ್ಕೊತೀವಿ. ಈ ಅವಕಾಶ ಕಲ್ಪಿಸಿಕೊಟ್ಟಿಗೆ ತಮ್ಮೆಲ್ಲರಿಗೆ ನಮಸ್ಕಾರ.